ಎಲ್ರಿಗೂ ನಮಸ್ಕಾರ. ACCIDITY, ಹುಳಿತೇಗು ಮತ್ತು ಎದೆ ಉರಿತ ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ, ACCIDITY, ಹುಳಿತೇಗು ಮತ್ತು ಎದೆ ಉರಿತ ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ ನಾವು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಊಟದ ನಂತರ ಒಂದು ಚಮಚ ಸೋಪ್, ಒಂದು ಚಮಚ ಸೋಪನ್ನು ತಕೊಂಡು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಅಗಿದಗಿದು ತಿನ್ನಿ. ಒಂದು ಚಮಚ ಸೋಪನ್ನ ನಾವು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಅಗಿದು ಅಗಿದು ತಿನ್ನಿ. ಮುಂಜಾನೆ ಊಟದ ನಂತರ ಮತ್ತು ಮಧ್ಯಾಹ್ನ ಊಟದ ನಂತರ ಮತ್ತು ಸಾಯಂಕಾಲ ಊಟದ ನಂತರ ಒಂದು ಚಮಚ ಸೋಪನ್ನ ಚೆನ್ನಾಗಿ ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಅಗಿದಗಿದು ತಿನ್ನಿ. ತಿಂದ ನಂತರ ಎರಡು ಲವಂಗ, ಎರಡು ಲವಂಗ, ಈ ಎರಡು ಲವಂಗವನ್ನು ತಕೊಂಡು ಈ ಸೋಪನ್ನ ತಿಂದೇವಲ್ಲ, ನಂತರ ಇವೆರಡು ಲವಂಗವನ್ನು ತಕೊಂಡು ಬಾಯಲ್ಲಿ ಹಾಕೊಂಡು ನೀವು ಅದರ ಸಲವೆಯನ್ನ ನುಂಗುತ್ತಾ ಇರಿ. ಇದರ ಸಲವೆಯನ್ನ ನೀವು ಚೆನ್ನಾಗಿ 5ರಿಂದ 10 ನಿಮಿಷದವರೆಗೂ ಬಾಯಲ್ಲಿ ಇಟ್ಕೊಂಡು ಇದರ ಸಲವೆನ, ಲವಂಗದ ಸಲವೆ ಬರುತ್ತಲ್ಲ, ಅದನ್ನ ನುಂಗುತ್ತಾ ಇರಿ. ನೀವು ಇದೇ ರೀತಿ ನೀವು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಊಟ ನಂತರ ನೀವು ಮಾಡುತ್ತಾ ಬಂದಲ್ಲಿ ನಿಮಗೆ ಹುಳಿತೇಗಾಗಿರ್ಬೋದು ಅಥವಾ ACCIDITY ಆಗಿರ್ಬೋದು ಅಥವಾ ಎದೆ ಉರಿತಾ ಇರ್ಬೋದು, ಸಂಪೂರ್ಣ ಕಡಿಮೆ ಆಗತ್ತೆ. ಕೆಲವೊಬ್ರಿಗಂತೂ ಬಹಳಷ್ಟು ಏನಾದ್ರು ಸ್ವಲ್ಪ ಊಟ ಮಾಡಿದ್ರು ಕೂಡ ಎದೆ ಭಗ್ ಅಂತಿದೆ, ಎದೆ ಬಹಳ ಉರಿತಾ ಇರುತ್ತೆ, ACCIDITY ಬಹಳ ಆಗಿರುತ್ತೆ. ಹಾಗಾಗಿ ಏನೇ ಇದ್ರೂ ಕೂಡ ನಾವು ಮುಂಜಾನೆ ಊಟ ನಂತರ ಒಂದು ಚಮಚ ಸೋಪನ್ನು ಸೇವಿಸಿ, ಒಂದು ಚಮಚ ಸೋಪನ್ನು ಸೇವಿಸಿ ಚೆನ್ನಾಗಿ ಅಗಿದು ತಿಂದು ನಂತರ ಎರಡು ಲವಂಗದ ಬಾಯಲ್ಲಿ ಇಟ್ಕೊಂಡು ಇದ್ರ ಸಲವೆಯನ್ನ, ಇದ್ರದ್ದು ರಸನ ನಾವು ನುಂಗುತ್ತಾ ಬಂದಲ್ಲಿ 5ರಿಂದ 10 ನಿಮಿಷದವರೆಗೂ ಈ ಲವಂಗದ ಬಾಯಲ್ಲಿ ಇಟ್ಕೊಂಡು ಇದೇ ರೀತಿ ಮತ್ತು ಮಧ್ಯಾಹ್ನ ಕೂಡ ಊಟದ ನಂತರ ಒಂದು ಚಮಚ ಸೋಪು ಮತ್ತು ಎರಡು ಲವಂಗ ಬಾಯಲ್ಲಿ ಇಟ್ಕೊಂಡು ಇದ್ರ ಸಲವ ನುಂಗುತ್ತಾ ಬಂದಲ್ಲಿ ಮತ್ತು ಸಾಯಂಕಾಲ ಕೂಡ ಒಂದು ಚಮಚ ಸೋಪು ಮತ್ತು ಎರಡು ಲವಂಗ ಊಟದ ನಂತರ ನಾವು ಒಂದು ಚಮಚ ಸೋಪನ್ನು ತಿಂದು ನಂತರ ಎರಡು ಲವಂಗವನ್ನು ಬಾಯಲ್ಲಿ ಇಟ್ಕೊಂಡು ಇದ್ರ ಸಲವನ್ನು ನುಂಗುತ್ತಾ ಬಂದಲ್ಲಿ ಇದೇ ರೀತಿ ನಾವು ಕೆಲವು ದಿನ ಮಾಡುತ್ತಾ ಬಂದಲ್ಲಿ 100% ನಮ್ಮ ACCIDITY ಕಡಿಮೆ ಆಗತ್ತೆ ಮತ್ತು ಎದೆ ಉರಿತ ಕಡಿಮೆ ಆಗತ್ತೆ ಮತ್ತು ಎದೆಯಲ್ಲಿ ನೀವು ಭಗ್ ಭಗ್ ಅಂತಿರೋದು ಕಡಿಮೆ ಆಗತ್ತೆ ಮತ್ತು ಹುಳಿತೆಗು ಕಡಿಮೆ ಆಗತ್ತೆ, ACCIDITY ಸಂಪೂರ್ಣ ಕಡಿಮೆ ಆಗತ್ತೆ, ಹುಳಿತೆಗು ಕಡಿಮೆ ಆಗತ್ತೆ, ಎದೆ ಉರಿತ ಕಡಿಮೆ ಆಗತ್ತೆ, ACCIDITY ಕಡಿಮೆ ಆಗತ್ತೆ, ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನೀವು ಇದೇ ರೀತಿ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಒಂದು ಚಮಚ ಸೋಪು ಮತ್ತು ಎರಡು ಲವಂಗ ಮುಂಜಾನೆ ಊಟದ ನಂತರ ಮತ್ತು ಒಂದು ಚಮಚ ಸೋಪು ಎರಡು ಲವಂಗ ಮಧ್ಯಾಹ್ನ ಊಟದ ನಂತರ ಮತ್ತು ಸಾಯಂಕಾಲ ಊಟದ ನಂತರ ಒಂದು ಚಮಚ ಸೋಪು ಎರಡು ಲವಂಗನ ಬಾಯಲ್ಲಿ ಹಾಕೊಂಡು ಇದ್ರ ಸಲವನ್ನು ನುಂಗುತ್ತಾ ಬಂದಲ್ಲಿ 100% ACCIDITY ಕಡಿಮೆ ಆಗತ್ತೆ, ಹುಳಿತೆ ಕಡಿಮೆ ಆಗತ್ತೆ ಮತ್ತು ಎದೆ ಉರಿತ ಕಡಿಮೆ ಆಗತ್ತೆ, ಸಂಪೂರ್ಣ ಕಡಿಮೆ ಆಗತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲಾರ್ದೇನೆ ನೀವು ನ್ಯಾಚುರಲ್ ಆಗಿ ACCIDITY, ಹುಳಿತೇಗು, ಎದೆ ಉರಿತ ಸಂಪೂರ್ಣ ಕಡಿಮೆ ಆಗತ್ತೆ. ನೀವು ಒಂದು ದಿವಸದಿಂದ 2 ದಿವಸ ಮಾಡ್ತಾ ಬಂದಲ್ಲಿ ಇದೇ ರೀತಿ ನೀವು ಕೆಲ ದಿನ ಮಾಡ್ತಾ ಬಂದಲ್ಲಿ ಕೂಡ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ನಿಮಗೆ ACCIDITY ಸಂಪೂರ್ಣ ಕಡಿಮೆ ಆಗತ್ತೆ, ಹುಳಿತೆ ಕಡಿಮೆ ಆಗತ್ತೆ, ಎದೆ ಉರಿತ ಕಡಿಮೆ ಆಗತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ಈ ನ್ಯಾಚುರಲ್ ಆಗಿ ನೀವು ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಈ ಸೋಪು ಮತ್ತು ಲವಂಗಿನ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.